ಪ್ರಸನ್ನತೆ,
ಹರ್ಷಿತ ಮುಖತೆ, ಸಮೃದ್ಧಿ, ಸಂಪತ್ತು, ಖುಷಿ, ಆರೋಗ್ಯ, ಇವೆಲ್ಲ ಇವರಲ್ಲಿ ಕಾಣ್ತಾ ಇದೆಯಾ ಇಲ್ವೋ?
ಹರ್ಷಿತ ಮುಖತೆ, ಸಮೃದ್ಧಿ, ಸಂಪತ್ತು, ಕೃಷಿ, ಆರೋಗ್ಯ. Yes sir.
ಇವ್ರನ್ನ ನಾವ್ ಎಲ್ಲಿ ಪೂಜೆ ಮಾಡ್ತಾ ಇದೀವಿ ಗೊತ್ತಿದ್ಯಾ? Tirupati, richest temple in the world. ತಿರುಪತಿನಲ್ಲಿ ಇವ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ ಅಲ್ವಾ? ಸೊ ಇವ್ರಿಗೆ ಶ್ರೀ ಲಕ್ಷ್ಮೀನಾರಾಯಣರು ಅಂತ ಹೇಳ್ತೀವಿ. ಎಲ್ಲರೂ ಕೈ ಮುಕ್ಕೊಳ್ಳಿ, ನಮಸ್ಕಾರ ಹೇಳಿ. ಈ ಶ್ರೀ ಲಕ್ಷ್ಮೀನಾರಾಯಣರಿದ್ದಾಗ ಈ ನಮ್ಮ ಭಾರತ ದೇಶದಲ್ಲಿ ಒಂದೇ ಧರ್ಮ, ಎಲ್ರು ಹೇಳಿ,
ಒಂದೇ ಧರ್ಮ, ಒಂದೇ ದೇಶ, ಒಂದೇ ಭಾಷೆ, ಒಂದೇ ಕುಲ, ಒಂದೇ ಧರ್ಮ, ಒಂದೇ ರಾಜ್ಯ.
ಒಂದೇ ದೇಶ, ಒಂದೇ ಭಾಷೆ, ಒಂದೇ ಕುಲ, ಒಂದೇ ಧರ್ಮ, ಒಂದೇ ರಾಜ್ಯ, ಎಲ್ಲರೂ ಸುಖಿ ಸಾಮ್ರಾಜ್ಯದಲ್ಲಿದ್ದರು. ಗೊತ್ತಾಯ್ತಾ?
Yes sir.
ಇಂಥ ಪ್ರಪಂಚವನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂದ್ರೆ ನೋಡಿ, ಮೇಲ್ಗಡೆ ಇರುವಂತ ಜ್ಯೋತಿ ಸ್ವರೂಪದಲ್ಲಿರೋ ಪರಮಾತ್ಮ. ಗೊತ್ತಾಯ್ತಾ? ಅದ್ರ ಬಗ್ಗೆ ಕೂಡ ನಿಮ್ಗೆಲ್ಲ ಹೇಳ್ಕೊಡ್ತೀವಿ. ಆತ್ಮ ಅಂದ್ರೇನು, ಪರಮಾತ್ಮ ಅಂದ್ರೇನು, ಪರಮಾತ್ಮ ಎಲ್ಲಿರ್ತಾರೆ, ಪರಮಾತ್ಮ ಹೇಗಿರ್ತಾರೆ, ಅವ್ರಿಗೂ ನಮ್ಗೆ ಏನ್ ಸಂಬಂಧ, ಅವ್ರು ಯಾವಾಗ ಈ ಭೂಮಿ ಮೇಲೆ ಬರ್ತಾರೆ, ಬಂದು ಏನ್ ಮಾಡ್ತಾರೆ, ಏನ್ ಮಾಡೋದಿಲ್ಲ, ಎಲ್ಲಾ ವಿಚಾರಗಳನ್ನು ನಿಮ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತೀವಿ. ಓಕೆನಾ? ಈಗ ನೋಡಿ, ಇವತ್ತು ಮನೆ ಮನೆಯಲ್ಲಿ ಏನಿದೆ, ಈ ಚಿತ್ರ ನೋಡ್ತಾ ಇದ್ದೀರಲ್ಲ, ಏನ್ ನಡೀತಾ ಇದೆ ಮನೆಯಲ್ಲಿ?
ಜಗಳ
ಹೊಡೆದಾಟ, ಬಡದಾಟ, ಕಿತ್ಲಾಟ, ಹಿಂಸೆ, ಬ್ಯಾಡ್ ಹ್ಯಾಬಿಟ್ಸು ತುಂಬ್ಕೊಂಡ್ಬಿಟ್ಟಿದೆ. ನೋಡ್ತಾ ಇದ್ದೀರಲ್ಲ?
Yes sir.
ಈ ಮನೆ ಇಷ್ಟ ಆಗುತ್ತಾ? ಈ ಮನೆ ಇಷ್ಟ ಆಗುತ್ತಾ?
ಈ ಮನೆ ಸರ್.
ಕೆಳಗಡೆ ಇರೋ ಮನೆ ಇಷ್ಟ ಆಗುತ್ತಾ? ಇಲ್ಲಿ ಮೇಲ್ಗಡೆ ಇರೋ ಮನೆ ಇಷ್ಟ ಆಗುತ್ತಾ?
ಕೆಳಗಡೆ ಇರೋ ಮನೆ.
ಇವಾಗ ಯಾರ್ಯಾರ ಮನೆ ಈ ರೀತಿ ಇದೆ ಸತ್ಯವಾಗಿ ಪ್ರಾಮಾಣಿಕವಾಗಿ ಕೈ ಎತ್ತಿ ನೋಡೋಣ. ಈ ರೀತಿ ಇರೋ ಮನೆಗಳು, ಮನೆಯಲ್ಲಿ ಹೊಡೆದಾಟ ಆಗುತ್ತೆ, ಆಗುತ್ತಾ ಇಲ್ವೋ? ಒಬ್ರಿಗೊಬ್ರು ಹೊಡ್ಕೊಂತೀರೋ ಇಲ್ವೋ?
ಇಲ್ಲ.
ನೋಡಿ, ಮನೆ ಮನೆ ಇವಾಗ ಈ ರೀತಿ ಇದೆ. ಈ ರೀತಿ ಯಾರ್ದಾನ ಮನೆ ಇದೆಯಾ?
Yes sir.
ಇಲ್ಲ. ನೋಡಿ, ನಮ್ಮ ಈಶ್ವರಿ ವಿಶ್ವವಿದ್ಯಾಲಯದ ಗುರಿ ಏನು ಅಂದ್ರೆ ಈ ರೀತಿ ಆಗೋಗಿರೋ ಫ್ಯಾಮಿಲೀಸ್ ಅನ್ನ ಈ ರೀತಿ ಮಾಡೋದು. ಅದಕ್ಕೋಸ್ಕರ ನಾವು ಒಂದೊಂದು ಊರಿಗೂ ಒಂದೊಂದು ಶಾಲೆಗೂ ಭೇಟಿ ಕೊಟ್ಟು ಎಲ್ಲರಿಗೂ ಎಜುಕೇಶನ್ ಕೊಡ್ತಾರೆ. ನೋಡಿ, ಮಕ್ಕಳೆಲ್ಲ ನೋಡಿದರೆ ನೀವು ನೋಡಿ. ಅದಕ್ಕೋಸ್ಕರ ನಿಮ್ಮ ಶಾಲೆಯಲ್ಲಿ ಯೋಗ ಹೇಳ್ಕೊಡಕ್ಕೆ ಬಂದಿದ್ದೀವಿ. ಆ ಚಿತ್ರದಲ್ಲಿ ನೀವು ನೋಡಿದ್ರೆ ಪೇರೆಂಟ್ಸ್ ಎಲ್ಲ ಹೋಗ್ಬಿಟ್ಟು ಯೋಗ ಕಲ್ತ್ಕೊಂತ ಇದ್ದಾರೆ. ಯೋಗ ಡೇ ಆಯ್ತು 21 ಜೂನ್, ಹೌದಾ ಇಲ್ವಾ?
Yes sir.
ಇವಾಗ ನಮ್ಮ ದೇಶದಲ್ಲಿ ಯೋಗ ಬೆಳೀತಾ ಇದೆ.
ಯಾವ ಯೋಗ ಬೆಳೀತಾ ಇದೆ? ಆರೋಗ್ಯ ದೃಷ್ಟಿಯಿಂದ ಎಲ್ಲರೂ ಶಾರೀರಿಕವಾಗಿರುವಂತಹ ಹಠಯೋಗಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಯೋಗ ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಪ್ರತಿ ಶಾಲೆಗೆ ಹೋಗಿ with government permission, with DDPI permission letter ಇದೆ ನಮ್ಮ ಹತ್ರ. ಪ್ರತಿಯೊಂದು ಸ್ಕೂಲಲ್ಲಿ ನೀವು ಕೊಡಿ ಅಂತ DC permission ಕೊಟ್ಟಿದ್ದಾರೆ. ಎಲ್ಲ ಶಾಲೆ ಶಾಲೆಗೆ ಹೋಗಿ ಈ ಜ್ಞಾನವನ್ನ ಕೊಡ್ತಾರೆ. ಅರ್ಥವಾಯ್ತಾ? ಈ ಒಂದು ಜ್ಞಾನವನ್ನ ಕೊಡ್ತಕ್ಕಂಥ ಸಂಸ್ಥೆ ಹೆಸರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ. ಎಲ್ರು ಹೇಳೋಣ?
Yes sir.
ಎಲ್ರು ಹೇಳೋಣ?
Yes sir.
Prajapita Brahmakumari
Prajapita Brahmakumari
Ishwariya
Ishwariya
Vishwavidyalaya.
Vishwavidyalaya.
ಈ ವಿದ್ಯಾಲಯದಲ್ಲಿ ಮೊದಲನೇ ಪಾಠ ಏನ್ ಹೇಳ್ತೀವಿ ಅಂದ್ರೆ, ನಾನು ಯಾರು? ಕೇಳ್ಕೊಳ್ಳಿ ನಿಮ್ಮನ್ನೆಲ್ಲ.
ನಾನು ಯಾರು?
ಕೇಳ್ಕೊಳ್ಳಿ.
ನಾನು ಯಾರು?
ಇವ್ರಿಗೂ ತೋರಿಸ್ತಾ ಇದೀವಿ. ನಿಮ್ಗೆ ಇವರೆಲ್ಲ ಕಲ್ತ್ಕೊಂಡ್ರೆ ನಿಮ್ಗೆಲ್ಲ ಹೇಳ್ಕೊಡ್ತಾರೆ, ಗೊತ್ತಾಯ್ತಾ?
ನಿಮ್ಮ ಅಪ್ಪನ ಮಗನು.
ಈ ಕಡೆ ಇದೆ ಅಸ್ಥಿ ಪಂಜರ, ಆ ಕಡೆ ಇದೆ ಶರೀರ. ಇವಾಗ ಅದು ಜೀವಂತವಾಗಿರುವಂತ ಶರೀರ ನೋಡಿ. ಈ ವಯಸ್ಸಲ್ಲಿ ಎಷ್ಟು ಸೇವೆ ಮಾಡ್ಬೇಕು ಅನ್ನೋ ಆಸೆ ಇದೆ ನಮ್ಮ ಅಕ್ಕವರಿಗೆ. Thank you ಹೇಳಿ, ಚಪ್ಪಾಳೆ ತಟ್ಟಿ. ನೋಡಿ, ಆ ಕಡೆ ಇರೋ ಶರೀರ ಜೀವಂತವಾಗಿದೆ, ಇದು ಜಡ. ಇದು ಮಾತಾಡುತ್ತಾ?
ಇಲ್ಲ.
ಇದು ಮಾತಾಡುತ್ತೆ.
ಎಸ್.
ಯಾಕೆ? ಇದ್ರಲ್ಲಿ ಏನಿಲ್ಲ, ಇದ್ರಲ್ಲಿ ಏನಿದೆ? ಇದ್ರಲ್ಲಿ ಏನಿಲ್ಲ.
ಇದರಲ್ಲಿ ಹೃದಯ ಇಲ್ಲ. ಹೃದಯ ಇಲ್ಲ.
ಇದರಲ್ಲಿ ಪ್ರಾಣ ಇಲ್ಲ, ಇದರಲ್ಲಿ ಪ್ರಾಣ ಇದೆ. ಇದರಲ್ಲಿ ಆತ್ಮ ಇದೆ, ಇದರಲ್ಲಿ ಆತ್ಮ ಇಲ್ಲ. ಈಗ ನೋಡಿ, ಉದಾಹರಣೆ, ಎಕ್ಸಾಂಪಲ್, ಒಂದು ಕಾರ್. ಕಾರ್ನಲ್ಲಿ ಡ್ರೈವರ್ ಇರ್ತಾರ ಇಲ್ವಾ?
ಇರ್ತಾರೆ ಸರ್.
ಕಾರ್ನಲ್ಲಿ ಡ್ರೈವರ್ ಇಲ್ಲ ಅಂದ್ರೆ ಕಾರ್ ಮೂವ್ ಆಗುತ್ತಾ?
ಇಲ್ಲ ಸರ್.
ಅದೇ ತರ ನಮ್ಮ ದೇಹದಲ್ಲಿ ಪ್ರಾಣ ಇಲ್ಲ ಅಂದ್ರೆ ಶರೀರ ಕೆಲಸ ಮಾಡುತ್ತಾ?
ಇಲ್ಲ ಸರ್.
ನಮ್ಮ ದೇಹ ಓಡಾಡುತ್ತಾ?
ಇಲ್ಲ ಸರ್.
ನಮ್ಮ ದೇಹ ಸ್ಕೂಲ್ಗೆ ಬರುತ್ತಾ?
ಇಲ್ಲ ಸರ್.
ನಮ್ಮ ದೇಹದಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರ ಅನ್ನೋ ಮೂರು ಶಕ್ತಿ ಇರುತ್ತೆ. ಗೊತ್ತಾಯ್ತಾ?
Yes sir.
ಹೇಳಿ, ಮನಸ್ಸು, ಬುದ್ಧಿ, ಸಂಸ್ಕಾರ.
ಮನಸ್ಸು, ಬುದ್ಧಿ, ಸಂಸ್ಕಾರ.
ಈ ಮೂರು ಸೇರಿ ಆಗಿರೋದೇ ಪ್ರಾಣ ಅಥವಾ ಆತ್ಮ. ಗೊತ್ತಾಯ್ತಾ? ಆತ್ಮ ಎಲ್ಲಿರುತ್ತೆ ಗೊತ್ತಾ? ಇಲ್ಲಿಂದ 3 ಇಂಚು ಒಳಗಡೆ. ತೋರಿಸಿ, ಎಲ್ಲಿರುತ್ತೆ? ಇಲ್ಲಿಂದ 3 ಇಂಚು ಒಳಗಡೆ, ಬ್ರೈನ್ ಒಳಗಡೆ ಸೆಂಟ್ರಲ್ ಇರುತ್ತೆ. ಆತ್ಮ ಎಲ್ಲಿರುತ್ತೆ? ಬ್ರೈನ್ ಒಳಗಡೆ ಸೆಂಟರ್ನಲ್ಲಿ, ಹಣೆ ಮಧ್ಯದಲ್ಲಿ ಇರುತ್ತೆ. ಒಳಗಡೆ ಇಟ್ಕೊಂಡು ಮನಸ್ಸಿಂದ ಆಲೋಚನೆ ಮಾಡ್ತಾ ಇರುತ್ತೆ, ಬುದ್ಧಿಯಿಂದ ನಿರ್ಣಯ ತೆಗೆದುಕೊಂತ ಇರುತ್ತೆ, ಸಂಸ್ಕಾರದಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಇವಾಗ ಉದಾಹರಣೆಗೆ ಇಲ್ಲೊಂದು CC camera ಹಾಕಿದ್ದಾರೆ ಅಂತ ಇಟ್ಕೊಳ್ಳಿ. ಇಲ್ಲಿ ನೀವು ಆಟ ಆಡೋದೆಲ್ಲ ರೆಕಾರ್ಡ್ ಆಗುತ್ತಾ ಇಲ್ವಾ?
Yes sir.
ಊಟ ಮಾಡೋದೆಲ್ಲ ರೆಕಾರ್ಡ್ ಆಗುತ್ತಾ ಇಲ್ವಾ?
Yes sir.
ಇಲ್ಲಿ ಯಾರನ್ನ ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಂಡು ರೆಕಾರ್ಡ್ ಆಗುತ್ತಾ ಇಲ್ವಾ?
Yes sir.
ಈ ಸ್ಕೂಲಲ್ಲಿ ಬಂದು ಏನಾದ್ರು ಕದ್ಕೊಂಡು ಹೋಗ್ಬಿಟ್ರೆ ರೆಕಾರ್ಡ್ ಆಗುತ್ತಾ ಇಲ್ವಾ?
Yes sir.
ಆ ತರ ನಮ್ಮ ಆತ್ಮದಲ್ಲಿ ದೇವರು ಸಂಸ್ಕಾರ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ನಾವು ಮಾಡೋದೆಲ್ಲ ರೆಕಾರ್ಡ್ ಆಗ್ತಾರೆ.
ನಾವು ಸತ್ತೋದ್ಮೇಲೆ ನಮ್ಮ ಆತ್ಮನ ದೇವರು ಕರ್ಸ್ಕೊಂತಾರೆ. ಕರ್ಸ್ಕೊಂಡ್ಬಿಟ್ಟು ನೀನು ಈ ರೀತಿ ಈ ರೀತಿ ಶರೀರದಿಂದ ಇಂತಿಂತ ದಿನ ಕೆಟ್ಟ ಕೆಲಸ ಮಾಡಿದ್ದೆ, ಇಂತಿಂತ ದಿನ ಪುಣ್ಯದ ಕೆಲಸ ಮಾಡಿದ್ದೆ ಅಂತ ರೆಕಾರ್ಡ್ ತೋರಿಸ್ತಾರೆ. ಗೊತ್ತಾಯ್ತಾ?
Yes sir.
ಅದರಿಂದ ನಾವು ತಪ್ಪುಗಳನ್ನ ಮಾಡಬಾರ್ದು. ದೇವರು ನಮ್ಮನ್ನು ನೋಡ್ತಾ ಇರ್ತಾರೆ, ನಮ್ಮ ಆತ್ಮದಲ್ಲಿ ಕೂಡ ಸಂಸ್ಕಾರದಲ್ಲಿ ರೆಕಾರ್ಡ್ ಆಗ್ತಾರೆ. ಇವಾಗೆಲ್ಲ ಸಿಸಿ ಕ್ಯಾಮ್ರಾ ಜಮಾನ. ಸಿಸಿ ಕ್ಯಾಮ್ರಾದಲ್ಲಿ ಎಲ್ಲ ಫುಟೇಜ್ ತೋರಿಸ್ತಾರೆ. ಕಳ್ತನ ಮಾಡಿಲ್ಲ ಅಂತ ಒಪ್ಕೊಳ್ಳೋಕೆ ಆಗಲ್ಲ. ಗೊತ್ತಾಯ್ತಾ? ಯಾರು ಎಲ್ಲಿ ಏನ್ ಮಾಡ್ತಾ ಇದ್ದಾರೆ ಎಲ್ಲ ಗೊತ್ತಾಗುತ್ತೆ. ಅದರಿಂದ ನಾವು ನಮ್ಮ ಆತ್ಮದಲ್ಲಿ ಕೂಡ ಪುಣ್ಯ ಪಾಪ ರೆಕಾರ್ಡ್ ಆಗ್ತಾ ಇದೆ. ಪುಣ್ಯ ಪಾಪ ರೆಕಾರ್ಡ್ ಆಗೋದ್ರಿಂದ ನಮ್ಮ ಆತ್ಮಕ್ಕೆ ಏನಂತಾರೆ? ಪುಣ್ಯಾತ್ಮ. ನಾವು ಕೆಟ್ಟ ಕೆಲಸ ಮಾಡಿದ್ರೆ ಏನಂತಾರೆ? ಪಾಪಾತ್ಮ. ನೀವು ಪುಣ್ಯಾತ್ಮ ಆಗ್ಬೇಕು, ಪಾಪಾತ್ಮ ಆಗ್ಬೇಕು?
ಪುಣ್ಯಾತ್ಮ.
ನಾವು ಹೇಳಿ ಕೈ ಎತ್ತಿ ಎಲ್ರು, ನಾವು ಇನ್ನು ಮುಂದೆ ಈ ಕೆಲಸಗಳನ್ನ ಮಾಡ್ತಾ ಪುಣ್ಯ ಮಾಡ್ಕೊಂತೇವೆ, ಕಿವಿಯಿಂದ ಒಳ್ಳೇದ್ ಕೇಳ್ತೇವೆ, ಕಣ್ಣಿಂದ ಒಳ್ಳೇದ್ ನೋಡ್ತೇವೆ, ಬಾಯಿಂದ ಒಳ್ಳೇದ್ ಮಾತಾಡ್ತೇವೆ, ಕೈಕಾಲುಗಳಿಂದ ಒಳ್ಳೆ ಕೆಲಸ ಮಾಡ್ತೇವೆ.
ನಾವು ಇನ್ನು ಮುಂದೆ ಈ ಕೆಲಸಗಳನ್ನು ಪುಣ್ಯ ಮಾಡಿಕೊಂಡವೆ. ಕಿವಿಯಿಂದ ಒಳ್ಳೆಯದು ಕೇಳ್ತೇವೆ, ಕೆಳ್ಳಿಂದ ಒಳ್ಳೇದು ನೋಡ್ತೇವೆ, ಬಾಯಿಂದ ಒಳ್ಳೇದು ಮಾತಾಡ್ತೇವೆ, ಕೈ ಕಾಲಿಂದ.
ಗೊತ್ತಾಯ್ತಾ? ಎಲ್ಲ ಪುಣ್ಯದ ರೆಕಾರ್ಡ್ ಮಾಡ್ಕೊಂಡು ನಾನು ಪುಣ್ಯಾತ್ಮ ಆಗ್ತೀನಿ. ಕೈ ಎತ್ತಿ ಹೇಳ್ಬೇಕು, ನಾನು ಪುಣ್ಯಾತ್ಮ ಆಗುತ್ತೇನೆ, ಪಾಪ ಕೆಲಸಗಳನ್ನ ಮಾಡೋದಿಲ್ಲ.
ನಾನು ಪುಣ್ಯಾತ್ಮ ಆಗುತ್ತೇನೆ. ಪಾಪ ಕೆಲಸಗಳನ್ನು ಮಾಡೋದಿಲ್ಲ.
ಹಿಂಗ್ ತಿರ್ಸಿ, ಹಿಂಗ್ ತಿರ್ಸಿ, ನಾನು ಪಾಪ ಕರ್ಮಗಳನ್ನ ಮಾಡೋದಿಲ್ಲ.
ನಾನು ಪಾಪ ಕರ್ಮಗಳನ್ನು ಮಾಡೋದಿಲ್ಲ.
ಕೈ ಎತ್ತಿ ಏನ್ ಹೇಳ್ಬೇಕು? ನಾನು ಪುಣ್ಯ ಕೆಲಸಗಳನ್ನ ಮಾಡುತ್ತೇನೆ.
ನಾನು ಪುಣ್ಯ ಕೆಲಸಗಳನ್ನು ಮಾಡುತ್ತೇನೆ.
ಗುಡ್, ವೆರಿ ಗುಡ್. ನಿಮ್ ಬಾಯಲ್ಲೆಲ್ಲ ಗುಲಾಬ್ ಜಾಮೂನ್, ನೆಕ್ಸ್ಟ್ ಒಂದು ಗುಲಾಬ್ ಜಾಮೂನ್ ಮಾಡಿಸಿ ಎಲ್ರಿಗೂ ಕೊಡ್ಬೇಕು. ಆಗ್ಬೋದಾ?
Yes sir.
ನಿಮ್ಗೆಲ್ಲ ನೆಕ್ಸ್ಟ್ ಒಂದು ಗುಲಾಬ್ ಜಾಮೂನ್ ಕೊಡಿಸ್ತಾರೆ ಮೇಡಮ್. ಓಕೆ, ನೆಕ್ಸ್ಟ್ ದೇವರು ಯಾರು?
ಪರಂ.
ಈಗ ದೇವ್ರು ನಂಬ್ತೀರಾ ನೀವೆಲ್ಲ?
Yes sir.
ದೇವ್ರು ಇದ್ದಾರಾ?
Yes sir.
ದೇವ್ರು ಇದ್ದಾನೆ ಅಂತ ಇರೋರು ಎಲ್ರು ಕೈ ಎತ್ತಿ. ಓಕೆ, ಎಲ್ರು ಕೈ ಎತ್ತಿದ್ದಾರೆ. ದೇವ್ರು ಇಲ್ಲ ಅಂತ ಹೇಳೋರು ಯಾರನ್ನ ಇದ್ದೀರಾ? ಯಾರನ್ನ ಇದ್ದೀರಾ? ದೇವ್ರಿಲ್ಲ ಅಂತ ಹೇಳೋರು ಯಾರನ್ನ ಇದ್ದೀರಾ? ಇಲ್ಲ, ದೇವ್ರಿದ್ದಾನೆ. ಈಗ ದೇವರನ್ನ ನಂಬತಕ್ಕಂಥವ್ರಿಗೆ ಕೈ ಇಳಿಸಿ, ಕೈ ಇಳಿಸಿ.
ಏಯ್.
ದೇವರನ್ನ ನಂಬತಕ್ಕಂಥವ್ರಿಗೆ ಆಸ್ತಿಕರು ಅಂತ ಹೇಳ್ತಾರೆ. ಹೇಳಿ, ಆಸ್ತಿಕರು.
ಆಸ್ತಿಕರು.
ದೇವರನ್ನ ನಂಬೋರು ಯಾರು?
ಆಸ್ತಿಕರು.
ದೇವರನ್ನ ನಂಬದೇ ಇರೋರು ಯಾರು? ನಾಸ್ತಿಕರು. ದೇವ್ರ ನಂಬದೇ ಇರೋರು ಯಾರು?
ನಾಸ್ತಿಕರು.
ಈಗ ನಮ್ಮಲ್ಲಿ ಆತ್ಮ ಇದೆ ಅಂತ ನಂಬಿಕೆ ಬಂತ ನಿಮ್ಗೆಲ್ಲರಿಗೂ?
Yes sir.
ಆತ್ಮ ಏನ್ ಮಾಡ್ತಾ ಇದೆ? ಕಣ್ಣಿಂದ ನೋಡ್ತಾ ಇದೆ, ಕಿವಿಯಿಂದ ಕೇಳ್ತಾ ಇದೆ, ಮೂಗಿಲಿ ಉಸಿರಾಡ್ತಾ ಇದೆ, ಬಾಯಲ್ಲಿ ಮಾತಾಡ್ತಾ ಇದೆ, ಕೈ ಕಾಲುಗಳಿಂದ ಕೆಲಸ ಮಾಡ್ತಾರೆ. ಆತ್ಮ ಇರೋದ್ರಿಂದ ಸ್ಕೂಲಿಗೆ ಬಂದಿದ್ದೀವಿ. ಆತ್ಮ ಇಲ್ಲ ಅಂದ್ರೆ ನಿಮ್ ಬಾಡಿ ಕಳಿಸ್ಬಿಟ್ರೆ ಬರುತ್ತಾ ಅದು?
ಇಲ್ಲ ಸರ್.
ಇವಾಗ ಯಾರ್ದೋ ಒಂದು ಊರಲ್ಲಿ ಯಾರ್ದೋ ಒಂದು ಮಗು ಸತ್ತೋಗ್ಬಿಟ್ಟಿದೆ, ಸ್ಕೂಲ್ಗೆ ಹೋಗೋಕೆ ಹೋಗುತ್ತಾ ಅದು?
ಇಲ್ಲ ಸರ್.
ಈಗ ಮೇಡಮ್ ಇದ್ದಾರೆ ಅಂತ ಇಟ್ಕೊಳ್ಳಿ, ಎಕ್ಸ್ಪೈರ್ಡ್ ಆಗ್ಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಮೇಡಮ್ ನೀವು ಸ್ಕೂಲ್ಗೆ ಹೋಗಿ ಅಂದ್ರೆ ಹೋಗುತ್ತಾ ಬಾಡಿ?
ಇಲ್ಲ ಸರ್.
ಹೋಗಲ್ಲ. ಯಾವ್ದಿದ್ರೆ ಹೋಗುತ್ತೆ?
ಆತ್ಮ.
ಆತ್ಮ ಇದ್ರೆ ಹೋಗುತ್ತೆ. ಅದೇ ತರ ನಮ್ಮ ಆತ್ಮ ತಂದೆ ಇದ್ದಾರೆ, ಅವ್ರಿಗೆ ಪರಮಾತ್ಮ ಅಂತ ಹೇಳಿ. ಹೇಳಿ, ಪರಮಾತ್ಮ ಯಾರು?
ದೇವರು.
ಆತ್ಮಕ್ಕೆ ತಂದೆ. ಹೇಳಿ,
ಆತ್ಮಕ್ಕೆ ತಂದೆ.
ಆತ್ಮ ಎಲ್ಲಿದೆ?
ಇಲ್ಲಿ.
ನಿಮ್ ತಂದೆ ಎಲ್ಲಿದ್ದಾರೆ? ಶರೀರ ತಂದೆ ಊರಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ. ಆತ್ಮ ತಂದೆ ಮೇಲ್ಗಡೆ ಇದೆ. ಆ ಮೇಲ್ಗಡೆ ಇರೋ ದೇವರನ್ನ ನಿಮ್ಗೆ ಚಾರ್ಟ್ ಮುಖಾಂತರ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆಗ್ಬೋದಾ?
Yes sir.
ಅರ್ಥವಾಯ್ತಾ ಇದು?
Yes sir.
ದೇವರು ಯಾರು ಅಂದ್ರೆ ದೇವರು ನಮ್ಮ ತಂದೆ. ಹೇಳಿ ಎಲ್ಲರೂ.
ದೇವರು ನಮ್ಮ ತಂದೆ.
ದೇವರು ಜ್ಞಾನದ ಸಾಗರನು,
ದೇವರು ಜ್ಞಾನದ ಸಾಗರನು, ಪ್ರೇಮದ ಸಾಗರನು, ಆನಂದದ ಸಾಗರನು, ದಯಾ ಸಾಗರನು, ಕರುಣಾ ಸಾಗರನು, ಪ್ರವೀಣದ ಸಾಗರನು, ಸರ್ವಶಕ್ತಿವಂತನು, ಸರ್ವಜ್ಞನು,
ಪ್ರೇಮದ ಸಾಗರನು, ಆನಂದದ ಸಾಗರನು, ದಯಾಸಾಗರನು, ಕರುಣಾಸಾಗರನು, ಪವಿತ್ರತಾ ಸಾಗರನು, ಸರ್ವಶಕ್ತಿವಂತನು, ಸರ್ವಜ್ಞನು, ಸರ್ವರ ಕಲ್ಯಾಣಕಾರಿಯು
ಸರ್ವ ಕಲ್ಯಾಣಕಾರಿಯರು ಆಗಿವರು.
ಆಗಿರುವನು. ಗೊತ್ತಾಯ್ತಾ?
Yes sir.
Okay, thank you. ಈಗ ಆತ್ಮದ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳ್ತೀನಿ. ಪುನರಪಿ ಮರಣಂ ಪುನರಪಿ ಜನನಂ. ಹೇಳಿ.
ಪುನರತಿ ಮರಣಂ ಪುನರಿತಿ ಜನನಂ.
ಈಗ ನೋಡಿ, ಹುಟ್ಟಿದವನು ಸಾಯ್ಲೇಬೇಕಲ್ವಾ? ಹುಟ್ಟಿದವನು ಸಾಯ್ಲೇಬೇಕಲ್ವಾ? ಸತ್ತವನು ಮತ್ತೆ ಹುಟ್ಟಲೇಬೇಕಲ್ವಾ? ಈಗ ನೋಡಿ, ಮನುಷ್ಯನ ದೇಹ ಸತ್ತೋಗತ್ತೆ, ಮನುಷ್ಯನಲ್ಲಿರೋ ಆತ್ಮ ಇದೆಯಲ್ಲ ಅದು ಸತ್ತೋಗೋದಿಲ್ಲ. ಪ್ರಾಣಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವು. ಅರ್ಥ ಆಯ್ತಾ? ಈ ದೇಹನ ಏನ್ ಮಾಡ್ತಾರೆ? ಸತ್ತೋದ್ಮೇಲೆ ಮಣ್ಣಲ್ಲಿ ಹಾಕ್ಬಿಡ್ತಾರೆ.
ಮಣ್ಣು ಮಾಡ್ತಾರೆ.
ಮಣ್ಣಲ್ಲಿ ಹಾಕ್ತಾರ ಇಲ್ವಾ?
Yes sir.
ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ಬೆಂಕಿನಲ್ಲಿ ಹಾಕ್ಬಿಡ್ತಾರೆ ಅಥವಾ ಮಣ್ಣಲ್ಲಿ ಹಾಕ್ತಾರೆ. ಹಂಗೆ ಇಟ್ಕೊಂಡ್ರೆ ವಾಸನೆ ಬಂದ್ಬಿಡುತ್ತೆ, ಇರಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನ ಎತ್ಕೊಂಡು ಹೋಗಿ ಮಣ್ಣಲ್ಲಿ ಹಾಕ್ತಾರೆ. ಮಣ್ಣಲ್ಲಿ ಗಿಡ ಬೆಳೀತಾರೆ, ಮಣ್ಣಲ್ಲಿ ಹಣ್ಣು ಹಂಪ್ಲು ಬೆಳೆಯುತ್ತೆ, ಮಣ್ಣಲ್ಲಿ ತರಕಾರಿ ಬೆಳೆಯುತ್ತೆ, ಬೆಳೆ ಬೆಳೆಯುತ್ತೆ, ಎಲ್ಲ ದವಸ ಧಾನ್ಯಗಳು ತಿಂಡಿ ಪದಾರ್ಥಗಳು ಬೆಳೆಯೋದೆಲ್ಲಿ? ಮಣ್ಣಲ್ಲಿ. ಅದನ್ನ ತಿನ್ಕೊಂಡು ನಾವು ದೊಡ್ಡವರಾಗ್ತೀವಿ. ಅರ್ಥ ಆಯ್ತಾ? ಈ ತರ ಕೋಟ್ಯಾಂತರ ಜನ ಸತ್ತೋಗ್ತಾ ಇರ್ತಾರೆ, ಕೋಟ್ಯಾಂತರ ಜನ ಹುಟ್ಟುತ್ತಾ ಇರ್ತಾರೆ. ಕೋಟ್ಯಾಂತರ ದೇಹಗಳನ್ನು ಸೃಷ್ಟಿ ಮಾಡೋದು ಪ್ರಕೃತಿ, ಕೋಟ್ಯಾಂತರ ದೇಹಗಳನ್ನು ಮಣ್ಣಿಗೆ ಹೋಗೋದು ಪ್ರಕೃತಿ. ಆದ್ರೆ ಇದರಲ್ಲಿ ಪ್ರಕೃತಿಯಲ್ಲಿ ಕೆಲಸ ಮಾಡ್ತಾ ಇರೋದು ಯಾವುದು? ಆತ್ಮ. ಹೇಳಿ, ಆತ್ಮ ಸಾಯೋದಿಲ್ಲ. ಇವಾಗ ನಿಮ್ ಮನೆಯಲ್ಲಿ ಒಬ್ರು ಅಜ್ಜ ಇದ್ರು ಅಂತ ಇಟ್ಕೊಳ್ಳಿ, ಅವ್ರು ಸತ್ತೋದ್ರು ಅಂತ ಇಟ್ಕೊಳ್ಳಿ. ನಿಮ್ ಮನೆಯಲ್ಲಿ ಹಿರಿಯರು ಏನ್ ಮಾಡ್ತಾರೆ, ಅವ್ರ ಹೆಸರು ನಿಮ್ ಮನೆಯಲ್ಲಿ ಹುಟ್ಟಿರೋ ಅಂತ ಸಣ್ಣ ಪಾಪುಗೆ ಇಡ್ತಾರೆ. ಏನ್ ಹೇಳ್ತಾರೆ? ನಮ್ಮ ಮನೆಯಲ್ಲಿ ನಮ್ ತಾತ ಹುಟ್ಟವ್ರೆ, ನಮ್ಮ ಅಜ್ಜಿ ಹುಟ್ಟವ್ರೆ ಹೇಳ್ತಾರೋ ಇಲ್ವೋ?
Yes sir.
Sir ಸ್ವಲ್ಪ ಹೆಚ್ಚು ಕಮ್ಮಿ ಸಿಮಿಲರ್ ಆಗಿರೋ ಹೆಸರು ಇಡ್ತಾರೆ. ಯಾಕೆ ಹೆಸರು ಇಡ್ತಾರೆ? ನಮ್ ತಾತನ ಹೆಸರು ಇರ್ಲಿ, ನಮ್ಮ ಅಜ್ಜಿ ಹೆಸರು ಇರ್ಲಿ, ನಮ್ಮ ಹಿರಿಯರ ನೆನಪಿರ್ಲಿ, ಅವ್ರು ಒಳ್ಳೆಯವರಾಗಿದ್ರು, ಅದೇ ತರ ನಾವು ಸಂಸ್ಕಾರಗಳನ್ನ ಇಟ್ಕೊಬೇಕು ಅಂತ ಆ ಹೆಸರು ಇಡ್ತಾರೆ. ಅದು ಸತ್ಯನೇ.
ಮಧ್ಯಾಹ್ನ ಮನುಷ್ಯ 84 ಲಕ್ಷ ಯೋನಿಗಳನ್ನು ಧಾರಣೆ ಮಾಡೋದಿಲ್ಲ.
ಆತ್ಮ, ಆ ಒಂದು ಆತ್ಮ ಏನಾಗಿದೆ, ಮತ್ತೆ ಮೊಮ್ಮಗುವಾಗಿ ಹುಟ್ಟಿದೆ. ಆತ್ಮಕ್ಕೆ ಸಾವಿಲ್ಲಲ್ಲ. ಸೊ ಸಾವು ಆದ್ಮೇಲೆ ಆತ್ಮ ಹಳೆ ಬಾಡಿಯನ್ನು ಬಿಟ್ಬಿಟ್ಟು ಹೊಸ ಬಾಡಿಗೆ ಹೋಗಿದೆ. ಇವಾಗ ಆಸ್ಪತ್ರೆಗೆ ಹೋಗ್ತಾರೆ, ಪೇಷಂಟ್ ಅನ್ನ ಕರ್ಕೊಂಡು ಹೋಗ್ತಾರೆ, ಹೌದಾ ಇಲ್ವಾ? ಸತ್ತೋದ್ಮೇಲೆ ಏನ್ ತರ್ತಾರೆ? ಬಾಡಿ ತರ್ತಾರೆ. ಅವರಲ್ಲಿ ಆತ್ಮ ಏನಾಯ್ತು? ಇನ್ನೊಂದೇ ಕೊಟ್ಟರು. ಇನ್ಯಾರೋ ಹೊಸದಾಗಿ ಕಪಲ್ಸ್ ಮದುವೆ ಆಗಿ ಒಂದ್ ದೇವ್ರ ಒಂದ್ ಮಗು ಕೊಡು ಅಂತ ಕೇಳ್ತಾ ಇರ್ತಾರೆ. ಅವ್ರ ಮನೇಲಿ ಹೋಗಿ ಅವ್ರ ಹೊಟ್ಟೆಯಲ್ಲಿ ಮಗು ಹುಟ್ಟುತ್ತೆ. ಅರ್ಥ ಆಯ್ತಾ? ಬೀಜಗಳು ಬಿದ್ದು ಹೋಗ್ತವೆ ಮರದಿಂದ, ಬೀಜಗಳು ಎತ್ಕೊಂಡು ಉಣ್ತೀವಿ, ಮರಗಳು ಹುಟ್ಟುತ್ತವೆ, ಮರಗಳು ಮಾತ್ರ ಬಿದ್ದು ಹೋಗ್ತವೆ, ಮತ್ತೆ ಬೀಜಗಳು ಹುಟ್ಟುತ್ತವೆ, ಬೀಜಗಳು ಮತ್ತೆ ಹಾಕ್ತೀವಿ, ಬೀಜಗಳು ಮತ್ತೆ ಮರ ಆಗ್ತವೆ. ಆ ತರ ಆತ್ಮ ಒಂದು ಬೀಜ ಇದ್ದಂಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೆ. ಬೀಜ ಸತ್ತೋಗಲ್ಲ, ಬೀಜ ಇದ್ದೇ ಇದೆ, ಆದ್ರೆ ದೇಹಗಳು ಮಾತ್ರ ಹೋಗ್ತಾರೆ. ಅರ್ಥ ಆಯ್ತಾ ಇವಾಗ ನಿಮ್ಗೆ? ಮನುಷ್ಯ ಸತ್ತೋಗ್ಬಿಟ್ರೆ ಮನುಷ್ಯನೇ ಆಗೋದು, ಪ್ರಾಣಿಗಳಾಗೋದಿಲ್ಲ. ಅರ್ಥ ಆಯ್ತಾ? ಯಾವ್ದಾರ ಮನೆಯಲ್ಲಿ ಅಜ್ಜ ಸತ್ತೋದ್ರು, ಅಜ್ಜಿ ಸತ್ತೋದ್ರು, ಮಗು ಆಗ್ಬಿಟ್ಟಿದ್ರೆ ನಮ್ಮ ಅಜ್ಜಿ ಹುಟ್ಟಿದ್ದಾರೆ ಅಂತ ಹೇಳ್ತಾರೆ ಹೊರತು ನಮ್ಮ ಮನೇಲಿ ಒಂದು ನಾಯಿ ಹುಟ್ಟಿದೆ, ನಮ್ಮ ಅಜ್ಜ ಸತ್ತೋದ್ರು ನಾಯಿ ಹುಟ್ಟಿದ್ದಾರೆ ಅಂತ ಹೇಳ್ತಾರೆ ಮೇಡಮ್?
<laughs>
ಯಾರು ಹೇಳೋದಿಲ್ಲ. ಯಾರು ಯಾರನ್ನ ಹೇಳ್ತಾರ? ಮತ್ತೆ ಹಂದಿಯಾಗಿ ಹುಟ್ಟಿದ್ರು, ನಾಯಿಯಾಗಿ ಹುಟ್ಟಿದ್ರು, ಕತ್ತೆಯಾಗಿ ಹುಟ್ಟಿದ್ರು, ಕತ್ತೆಯಾಗಿ ಅನುಭವಿಸ್ತಾರೆ, ನಾಯಿಯಾಗಿ ಅನುಭವಿಸ್ತಾರೆ ಅಂತ ಯಾಕೆ ಹೇಳೋದು ಅಂದ್ರೆ, ಕರ್ಮ ಮಾಡಿದಿರ ಇರ್ಲಿ ಅಂತ, ಪಾಪ ಮಾಡಿದಿರ ಇರ್ಲಿ, ಒಳ್ಳೆ ಕೆಲಸ ಮಾಡ್ಲಿ ಅಂತ ಹೇಳ್ಬಿಟ್ಟು ಆ ಥರ ಹೇಳೋದು.
ಇಲ್ಲ.
ಅರ್ಥ ಆಯ್ತಾ? ಭಯ ಇಡ್ತಿದ್ದಾರೆ ಜನಕ್ಕೆ. ಕರ್ಮ ಅಂದ್ರೆ ಭಯ ಇರುತ್ತೆ. ಹಂದಿ ನಾಯಿ ನೋಡಿದ್ರೆ ಈ ತರ ಜನ್ಮ, ನೀಚ ಜನ್ಮ ಬರುತ್ತೆ ಅಂತ ಭಯ ಇರಲಿ ಅಂತ ಹೇಳ್ಬಿಟ್ಟು ಅಕ್ಷರ ಹೇಳಿದ್ರು. ತಿರುಗಿಲು ಯಾರೋ ಒಬ್ರು ಆ ತರ ಹೇಳ್ಬಿಟ್ಟಿದ್ದಾರೆ, ಅದನ್ನೇ ನಂಬ್ಕೊಂಡಿದ್ದಾರೆ.
ಇಡಿ ಬರ, ಸ್ವಲ್ಪ ಸ್ವಲ್ಪ ಇಡಿ ಬಾ.
ಆ ರೀತಿ ಏನಾಗಲ್ಲ. ಮನುಷ್ಯ ಮನುಷ್ಯನೇ, ಮನುಷ್ಯ ಮನುಷ್ಯನಾಗಿ ಹುಟ್ಟುತ್ತಾನೆ ಹೇಳಿ.
ಸ್ವಲ್ಪ ಹೊತ್ತು ವಿಡಿಯೋ ಹಿಡಿ ಬಾ. ಬಾ ಶೂಟಿಂಗ್.
ನಾವು ಇದ್ದಂಗ.
ಪ್ರಾಣಿಗಳು ಪ್ರಾಣಿಗಳಾಗಿ ಹುಟ್ಟುತ್ತವೆ. ಮನುಷ್ಯನ ಆತ್ಮ ಎಂದಿಗೂ ಪ್ರಾಣಿಗಳಾಗೋದಿಲ್ಲ. ಅರ್ಥ ಆಯ್ತಾ?
ಹಾ.
ಕೊನೆಗೆ ನಿಮ್ಗೊಂದು ಬುಕ್ ಕೊಡ್ತೀನಿ, ಎಲ್ಲ ಇದೆ ಮ್ಯಾಟ್ರು, ನೀವೆಲ್ಲ ಓದ್ಕೊಂಡು ಏನ್ ಮಾಡ್ಬೇಕು?
ಇಂದರಲ್ಲ.
ತಿಳ್ಕೊಂತೀರಾ?
Yes sir.
ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಮೇಡಮ್ ಇದ್ದಾರೆ, ಇನ್ನೂ ತುಂಬಾ ಬುದ್ಧಿವಂತರು ಮೇಡಮ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಎಲ್ಲರ ಹತ್ರನೂ ನೀವು ಏನ್ ಮಾಡ್ಬೇಕು, ಈ ಪಾಠ ನಮ್ಗೆ ಅರ್ಥ ಆಗಿಲ್ಲ, ಸಾರ್ ಹೇಳ್ಕೊಟ್ಟೋದ್ರು, ಇದ್ರ ಬಗ್ಗೆ ನಮ್ಗೆ ಡೀಟೇಲ್ ಆಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳಿ ಅವ್ರು ಹೇಳ್ತಾರೆ.
ಹಿಂಗೆ ಇಡು ವಿಡಿಯೋ.
ಆಗ್ಬೋದಾ? ಈಗ ನೋಡಿ, ದೇವರು ಹಿಂದೂಗಳಿಗೆ, ಮುಸ್ಲಿಮ್ಸ್ಗೆ, ಸಿಖ್ಖರಿಗೆ, ಜೈನ್ಸ್ಗೆ, ಪಾರ್ಸಿಗಳಿಗೆ ಎಲ್ರಿಗೂ ಒಬ್ಬನೇ, ಬೇರೆ ಬೇರೆ. ದೇವರು ಒಬ್ಬನ ಎರಡ? ದೇವರು ಒಬ್ಬನೇ ಹೇಳಿ.
ಧರ್ಮಗಳು ಅನೇಕ, ಜಾತಿ ಮತಗಳು ಅನೇಕ, ಪರಮಾತ್ಮ ಒಬ್ಬನೇ. God is one, names are many. ವಿಚಾರ ಮಾಡಿ. ಎಲ್ಲ ಧರ್ಮದವರು ಇದ್ದಾರೆ ಇದರಲ್ಲಿ. ಪ್ರತಿಯೊಂದು ಧರ್ಮದವರು ಪೂಜಿಸ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಪ್ರೇಯರ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲರಿಗೂ ದೇವರು ಒಬ್ಬ. ಅರ್ಥವಾಯ್ತಾ? ಇಲ್ಲಿ ಮುಸ್ಲಿಮ್ಸ್ ಹುಡುಗರು ಇರ್ಬೋದು, ಕ್ರಿಶ್ಚಿಯನ್ಸ್ ಹುಡುಗರು ಇರ್ಬೋದು, ಜೈನ್ಸ್ ಇರ್ಬೋದು, ಪಾರ್ಸಿಗಳಿರ್ಬೋದು, ಎಲ್ಲರೂ ಇರ್ಬೋದು. ಎಲ್ಲಾ ಧರ್ಮದವ್ರಿಗೂ ದೇವರು. ಹಿಂದಿನವ್ರು ಇದ್ದೀರಾ? ಹಿಂದಿಯವ್ರು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ. ಹಿಂದಿನಲ್ಲಿ ಹೇಳ್ತೀನಿ, ನನ್ಗೆ ಹಿಂದಿ ಬರುತ್ತೆ, ಅದಕ್ಕೆ ಕೇಳ್ತಾರೆ. अभी देखो, सबका मालिक एक भगवान. बोलो, सबका मालिक एक भगवान, सबका मालिक एक है. बोलो, हिंदी वाले बोलो, सबका मालिक एक ही है. हम सब आत्मा है, हम सब आत्माओं का पिता परमात्मा है. वही बोला था अभी. ಈಗ ದೇವರು ಎಲ್ಲಿದ್ದಾರೆ ನಿಮ್ಗೆ ತೋರಿಸ್ತೀನಿ. ಕೈ ಇಳಿಸಿ, ಕೈ ಇಳಿಸಿ. ಈಗ ನೋಡಿ, ನಾವಿರೋದು ಭೂಮಿ ಮೇಲೆ. ಎಲ್ಲಿದ್ದೀವಿ ನಾವೆಲ್ಲ? ಈ ಭೂಮಿ ಮೇಲೆ ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳು ಎಲ್ಲ ಇದೆ. हम सब बैठे कहाँ है? धरती पर. धरती पर क्या है? सूरज, चांद, सितारे. इससे ऊपर जाएंगे तो सूक्ष्म लोक है, इससे ऊपर जाएंगे तो आत्मलोक है. यहां से हम सब आए हैं, यहाँ जाना. परमात्मा इधर रहते हैं, आत्मा इधर रहता है. आत्मा इधर से इधर आया है, आत्मा इधर जाता है. समझा? परमात्मा ऊपर रहता है, आत्मा यहां रहता है. आत्मा जन्म मरण इधर करता है, लेकिन इधर जन्म मरण नहीं. ಪರಮಾತ್ಮ ಇಲ್ಲಿರ್ತಾರೆ, ನಾವಿಲ್ಲಿರ್ತೀವಿ. ಇದು ಸೂಕ್ಷ್ಮ ಲೋಕ. ಅರ್ಥ ಆಯ್ತಾ? ಇದು ಸೂಕ್ಷ್ಮ ಲೋಕ, ಇದು ಭೂಲೋಕ, ಇದು ಮೂಲಲೋಕ. ಅರ್ಥ ಆಯ್ತಾ? ಸೊ ಇಲ್ಲಿಂದ ನಾವೆಲ್ಲ ಇಲ್ಲಿಗೆ ಬಂದಿದೀವಿ, ಇಲ್ಲಿಗೆ ವಾಪಸ್ ಹೋಗ್ಬೇಕು. ಇವಾಗ ನಿಮ್ ಸ್ಕೂಲ್ನಲ್ಲಿ ಪಾಠಗಳು, ಪ್ರವಚನಗಳು ನಡೀತವೆ. ಸಾಯಂಕಾಲ 4 ಗಂಟೆ ಮೇಲೆ ಏನಾಗುತ್ತೆ? ಬೆಲ್ ಹೊಡಿತಾರೆ. ಬೆಲ್ ಹೊಡೆದಾಗ ಏನು ಹೋಗ್ತೀರಿ ನೀವೆಲ್ಲ? ಯಾವ ಮನೆಗೆ? ನಿಮ್ಮ ಮನೆಗೆ, ಶರೀರದ ಮನೆಗೆ ಹೋಗ್ತೀವಿ. ಅದೇ ತರ ದೇವ್ರ ಬೆಲ್ ಹೊಡೆದಾಗ ಇಲ್ಲಿಗೆ ಹೋಗ್ತೀವಿ. ನಡೀರಿ, ವಾಪಸ್ ಹೋಗ್ಬೇಕು ಅಂದಾಗ ಇಲ್ಲಿಗೆ ಹೋಗ್ತೀವಿ. ಅರ್ಥ ಆಯ್ತಾ? ಎಲ್ಲಿಗೆ ಹೋಗ್ತೀವಿ ನೋಡಿ, ಪರಂಧಾಮಕ್ಕೆ ಹೋಗ್ತೀವಿ. ಇದು ಪರಂಧಾಮ, ಮೇಲ್ಗಡೆ ಇರೋದು, ಕೆಳಗಡೆ ಇರೋದು ಭೂಲೋಕ. ನಾವು ಬಂದಿರೋದು ಆ ಲೋಕದಿಂದಾನೆ, ಕೊನೆಗೆ ಹೋಗೋದು ಆ ಲೋಕ. ಅರ್ಥ ಆಯ್ತಾ? ಮೂರು ಲೋಕ ಇರೋದು ಮೇಡಮ್. ಇದು ಭೂಲೋಕ, ಕೆಳಗಡೆ ಇರೋದು, ಮಧ್ಯದಲ್ಲಿರೋದು ಸೂಕ್ಷ್ಮ ಲೋಕ, ಮೇಲ್ಗಡೆ ಇರೋದು ಆತ್ಮಲೋಕ, ಪರಂಧಾಮ. ಅಲ್ಲಿಂದ ನಾವೆಲ್ಲ ಬಂದಿದ್ವಿ, ಮತ್ತೆ ಅಲ್ಲಿಗೆ ನಾವು ಹೋಗ್ಬೇಕು. ಆ ಮನೆಯನ್ನು ನಾವು ಮರೆತು ಬಂದ್ಬಿಟ್ಟಿದ್ವಿ ಇಲ್ಲಿಗೆ, ಈ ಭೂಮಿ ಮೇಲೆ.
ಆ ಮನೆ ಮರ್ತೋಗಿರೋದ್ರಿಂದನೇ ಇವತ್ತೆಲ್ಲ ದುಃಖ, ಅಶಾಂತಿ, ಕಾಯಿಲೆಗಳು, ಚಿಂತೆಗಳು, ಟೆನ್ಷನ್ಗಳು ಎಲ್ಲ ಆಗ್ತವೆ. ಈ ಜ್ಞಾನ ಬಂದ್ಬಿಟ್ರೆ ಎಲ್ಲ ಟೆನ್ಷನ್ ಹೋಗುತ್ತೆ. ಅರ್ಥ ಆಯ್ತಾ ಮಕ್ಕಳಿಗೆ? ಅರ್ಥ ಆಗ್ತಾ ಇದೆಯಾ? ಈಗ ದೇವರು ಯಾವಾಗ ಬರ್ತಾರೆ ಈ ಭೂಮಿ ಮೇಲೆ ತೋರಿಸ್ತೀನಿ ನೋಡಿ. ದೇವರು ಈ ಭೂಮಿ ಮೇಲೆ ಶಿವರಾತ್ರಿ ದಿವಸ ಬರ್ತಾರೆ ದೇವರು.